ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆದುರಿಗೆ ನನ್ನ ಒಂದು ಅಪರೂಪದ ಅನುಭವವನ್ನು ಹಂಚಿಕೊಳ್ಳಲು ಬಂದಿದ್ದೇನೆ. ಈ ಕತೆ ನನ್ನ ಮತ್ತು ನನ್ನ ತಂಗಿಯ ಮತ್ತು ನಮ್ಮ ದೊಡ್ಡಮ್ಮನ ಜೊತೆ ನಡೆದ ಒಂದು ವಿಶೇಷ ಪ್ರವಾಸದ ಬಗ್ಗೆ. ನಾವು ಇಬ್ಬರು ಚಿಕ್ಕ ವಯಸ್ಸಿನಿಂದ ತುಂಬಾ ಗೆಳೆಯರು ಆಗಿದ್ದೆವು. ನಮ್ಮ ಸ್ನೇಹವು ಶುದ್ಧ, ಬೆಳೆದು ಬಂದಂತೆ ಪ್ರೀತಿ ಮತ್ತು ಪರಸ್ಪರ ಕಾಳಜಿಯೊಂದಿಗೆ ತುಂಬಿತ್ತು. ನಾವು ಆ ಸಮಯದಲ್ಲಿಯೇ ನಿರ್ಧರಿಸಿದ್ದೆವು, ಈ ಸುಂದರ ಅನುಭವವನ್ನು ಜೀವನದಲ್ಲಿ ಪ್ರತವಾಗಿ ಅನುಭವಿಸೋಣ ಎಂದು. ನಮ್ಮ ದೊಡ್ಡಮ್ಮನ ಜೊತೆ ಅವರ ಮಗಳು ಮೂವರು ಕೂಡ ನಮ್ಮೊಂದಿಗೆ ಸೇರಿ 2 ದಿನಗಳ ಪ್ರವಾಸಕ್ಕೆ ನಿರ್ಧರಿಸಿದ್ದೆವು. ದೊಡ್ಡಮ್ಮ ಮೊದಲು ದಿನಗಳಿಂದಲೇ ಎಲ್ಲಾ ಅಗತ್ಯ ಸಾಮಗ್ರಿಗಳನ್ನು, ಬಟ್ಟೆಗಳು, ಊಟದ ವ್ಯವಸ್ಥೆ ಮತ್ತು ಪ್ರಯಾಣಕ್ಕೆ ಬೇಕಾದ ಎಲ್ಲಾ ಸಿದ್ಧತೆಯನ್ನು ತಯಾರಿಸಿಕೊಂಡಿದ್ದರು. ನಾನು ಮತ್ತು ನನ್ನ ತಂಗಿ ಇಬ್ಬರು ತುಂಬಾ ಉತ್ಸಾಹದಿಂದ ಸಿದ್ಧರಾದೆವು. ನಮ್ಮ ಮನಸ್ಸಿನಲ್ಲಿ ಉಲ್ಲಾಸ ತುಂಬಿತ್ತು, ಏಕೆಂದರೆ ಇದು ಮೊದಲ ಬಾರಿಗೆ ನಾವು ಎಲ್ಲರೊಂದಿಗೆ ಜೊತೆಯಾಗಿ ಈ ರೀತಿಯ ಪ್ರಯಾಣಕ್ಕೆ ಹೋಗುತ್ತಿದ್ದೆವು. ಅಂತಿಮ ದಿನ ನಾವು ಆಟೋ ಮೂಲಕ ರೈಲ್ವೆ ಸ್ಟೇಷನ್ಗೆ ಹೊರಟೆವು. ಟಿಕೆಟ್ ನಾವು ಮೊದಲೇ ಕಾಯ್ದಿರಿಸಿದ್ದರಿಂದ ಪ್ರವೇಶದಲ್ಲಿ ಯಾವುದೇ ತೊಂದರೆ ಇಲ್ಲದೆ ಸುಲಭವಾಗಿ ನಮ್ಮ ಆಸನಕ್ಕೆ ಸೇರಿಕೊಳ್ಳಲು ಸಾಧ್ಯವಾಯಿತು. ಟ್ರೈನ್ ಹೊರಡುತ್ತಲೇ ನಾವು ಕಿಟಕಿಯ ಬಳಿ ಕೂತು ಹೊರಗಿನ ಪ್ರಕೃತಿಯ ಸೌಂದರ್ಯವನ್ನು ನೋಡುತ್ತಾ, ಆ ಹಸಿರು ಮೆದಗಳು, ನದಿಗಳು, ಹಬ್ಬುತ್ತಿರುವ ಮರಗಳು ಕಣ್ಣುಗಳಿಗೆ ಸಂತೋಷ ನೀಡುತ್ತಿದ್ದವು. ನಾನು ಮತ್ತು ನನ್ನ ತಂಗಿ ಪರಸ್ಪರ ನೋಡಿಕೊಂಡು ಇದೊಂದು ಅದ್ಭುತ ಅನುಭವವಾಗಿದೆ ಎಂದೆವು. ಟ್ರೈನ್ ನಿಲ್ಲುವ ಪ್ರತಿ ಸ್ಥಾನದಲ್ಲೂ ನಾವು ಕೈ ಹಿಡಿದು ಹೋದೆವು. ನಾನು ಅವಳಿಗೆ ಸಹಾಯ ಮಾಡುತ್ತಿದ್ದೆನು, ಅವಳು ನನ್ನ ಮೇಲೆ ಅವಳ ಸ್ನೇಹ ಮತ್ತು ಪ್ರೀತಿ ತೋರಿಸುತ್ತಿದ್ದಳು. ಈ ಕ್ಷಣಗಳು ನಮ್ಮಿಬ್ಬರಿಗೂ ಅಸಾಧಾರಣ ಸಂತೋಷ ತಂದವು. ದೊಡ್ಡಮ್ಮ ಕೂಡ ನಮಗೆ ಆಟವಾಡಲು ಬಂದು ನಮ್ಮ ಮೇಲೆ ತಮ್ಮ ತಮಾಷೆ ಮತ್ತು ಕಾಳಜಿಯನ್ನು ತೋರಿಸಿದರು. ಅವರ ಪ್ರೀತಿ ಮತ್ತು ಗಮನವು ನಮಗೆ ಮತ್ತಷ್ಟು ಉತ್ಸಾಹ ಮತ್ತು ಸಂತೋಷ ನೀಡಿತು. ಸಂಜೆ ವೇಳೆಗೆ ನಾವು ನಮ್ಮ ಪ್ರವಾಸ ಸ್ಥಳದ ಹತ್ತಿರ ಹೋದೆವು. ಟ್ರೈನ್ನಿಂದ ಇಳಿದು ಮೊದಲನೆಯ ಪ್ರಸಿದ್ಧ ದೇವಾಲಯಕ್ಕೆ ಭೇಟಿ ನೀಡಿದ್ದೆವು. ದಿನದ ದಣಿವು ಮತ್ತು ಪ್ರಯಾಣದ ದಣಿವಿನಿಂದ ಮೂವರು ಕೂಡ ಸುಸ್ತಾದರು. ನಾವು ಅಲ್ಲಿಯೇ ಒಂದು ರೂಮ್ ಪಡೆದು ಎಲ್ಲರಿಗೂ ಆರಾಮದಾಯಕ ವಾತಾವರಣ ಸೃಷ್ಟಿಸೋಣ ಎಂದು ನಿರ್ಧರಿಸಿದ್ದೆವು. ಊಟ ಮಾಡಿ ಕೊಂಚ ವಿಶ್ರಾಂತಿ ಪಡೆದ ಬಳಿಕ ಮುಂಜಾನೆ ಎದ್ದು ನಾವು ಅಲ್ಲಿನ ಪ್ರಸಿದ್ಧ ತಾಣಗಳನ್ನು ನೋಡಲು ಹೊರಟೆವು. ಪ್ರತಿಯೊಂದು ತಾಣದಲ್ಲಿಯೂ ಪ್ರಕೃತಿಯ ಸೌಂದರ್ಯವು ಮನಸ್ಸನ್ನು ಮೆಚ್ಚಿಸುತ್ತಿತ್ತು. ನಾನು ಮತ್ತು ನನ್ನ ತಂಗಿ ಕೈ ಹಿಡಿದು ಸುತ್ತಾಡುತ್ತಿದ್ದೆವು. ಅವಳಿಗೆ ಇಷ್ಟವಾಗುವ ವಸ್ತುಗಳನ್ನು ಕೊಟ್ಟು ಅವಳನ್ನು ಸಂತೋಷಪಡಿಸುತ್ತಿದ್ದೆವು. ಅವಳು ನನ್ನನ್ನು ಧನ್ಯವಾದಗಳು ಅಣ್ಣ ಎಂದು ಕರೆದಳು. ಅವಳ ಕಣ್ಣುಗಳಲ್ಲಿ ನನಗೆ ಕಂಡ ಪ್ರೀತಿಯ ಮತ್ತು ಕಾಳಜಿಯ ಭಾವನೆ ನನ್ನ ಹೃದಯವನ್ನು ತುಂಬಿಸಿತು.
ಈ ಕ್ಷಣಗಳು ನಮ್ಮ ಮನಸ್ಸಿನಲ್ಲಿ ಶಾಶ್ವತವಾಗಿ ನೆನಪಾಗಿ ಉಳಿದವು. ನಾವು ದಿನದ ಬಹುಮಾನಗಳನ್ನು ಆನಂದಿಸುತ್ತಾ, ಬಗೆ ಬಗೆಯ ಸ್ಥಳಗಳನ್ನು ಅನ್ವೇಷಿಸುತ್ತಾ, ತಿಂಡಿ ಮತ್ತು ತಂಪು ಪಾನೀಯಗಳನ್ನು ಸಹ ಸವಿದು ಸಂತೋಷದಿಂದ ಸಮಯ ಕಳೆಯುತ್ತಿದ್ದೆವು. ಅಂತಿಮವಾಗಿ ನಾವು ದೊಡ್ಡಮ್ಮನ ಬಳಿ ಹೋದೆವು. ಅವರು ಹೇಳಿದಂತೆ, ಬನ್ನಿ, ಸಮಯವಾಯಿತು, ಮುಂದೆ ಹೋಗೋಣ ಎಂದು. ನಾವು ಮುಂದಿನ ಪ್ರದೇಶಗಳ ಸುಂದರ ಸ್ಥಳಗಳನ್ನು ನೋಡಿಕೊಂಡು ಹರ್ಷದಿಂದ ಮನೆಗೆ ಮರಳಿದೆವು. ಈ ಪ್ರಯಾಣವು ನನ್ನ ಮತ್ತು ನನ್ನ ತಂಗಿಯ ಸ್ನೇಹ ಮತ್ತು ಪ್ರೀತಿಯನ್ನು ಇನ್ನಷ್ಟು ಬಲಪಡಿಸಿತು. ದೊಡ್ಡಮ್ಮನ ಬೆಂಬಲವು ನಮ್ಮ ಸಂತೋಷಕ್ಕೆ ಮತ್ತಷ್ಟು ಉತ್ಸಾಹ ನೀಡಿತು. ಈ ಅನುಭವವು ನಮಗೆ ಅನೇಕ ನೆನಪುಗಳನ್ನು ನೀಡಿತು. ನಾವು ಒಬ್ಬರ ಜೊತೆ ಕಳೆದ ಕ್ಷಣಗಳನ್ನು ಸದಾ ನೆನೆಸುತ್ತಾ ನಮ್ಮ ಹೃದಯದಲ್ಲಿ ವಿಶೇಷ ಸ್ಥಳ ಪಡೆಯಿತು. ಜೀವನದಲ್ಲಿ ಇಂತಹ ಸುಂದರ ಕ್ಷಣಗಳು ಅಪರೂಪವಾಗಿವೆ ಮತ್ತು ನಾನು ಈ ಕಥೆಯನ್ನು ನಿಮ್ಮೊಡನೆ ಹಂಚಿಕೊಂಡಿರುವುದಕ್ಕೆ ತುಂಬಾ ಸಂತೋಷವಾಗುತ್ತಿದೆ. ಕತೆ ಇಲ್ಲಿಗೆ ಮುಕ್ತಾಯವಾಗಿದೆ. ನಿಮ್ಮ ಬೆಂಬಲಕ್ಕಾಗಿ ಧನ್ಯವಾದಗಳು. ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.